ಅಧಿಕಾರ ತರಕ್ಕೆ ಅವರು ದುಡಿದಿದ್ದಾರೆ. ನಾವೆಲ್ಲ ಸಾಮೂಹಿಕ ನಾಯಕತ್ವದಲ್ಲಿ ಪಕ್ಷವನ್ನ ಕಟ್ಟಿದ್ದೇವೆ. ನಾನೊಬ್ಬನೇ ಏನ್ ಪಾರ್ಟಿ ಕಟ್ಟಿಲ್ಲ. Collective leadership, all M L A candidates, leaders, office bearers, ಸಿದ್ದರಾಮಯ್ಯನವರು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ, ರಾಹುಲ್ ಗಾಂಧಿ ಅವರ ನಾಯಕತ್ವದಲ್ಲಿ ಈ ಪಕ್ಷದ ಮತ್ತೆ ಅಧಿಕಾರಕ್ಕೆ ನಾವು ತಂದಿದ್ದೇವೆ. ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಉಳಿಸ್ಕೊಂಡು ಹೋಗೋ ದೃಷ್ಟಿಯಿಂದ ಅನೇಕ ಚರ್ಚೆಗಳನ್ನ ಮಾಡಿದ್ದೇವೆ, ಭೇಟಿ ಮಾಡಿದ್ದೇವೆ. ಸೊ ಆ ಆ ವಿಚಾರದಲ್ಲಿ ನಮ್ದು ರೋಡ್ ಮ್ಯಾಪ್ ಈಗ ಎರಡೂವರೆ ವರ್ಷ ಆಯಿತು. ನೆಕ್ಸ್ಟ್ ಎರಡೂವರೆ ವರ್ಷಕ್ಕೆ ಏನು ಹೊಸ ರೂಪ ಕೊಡಬೇಕು ಈ ರಾಜ್ಯಕ್ಕೆ ಅನ್ನೋದು ನಮ್ದೆಲ್ಲರೂ ಕೂಡ ಅವರವರ ಅಭಿಪ್ರಾಯಗಳನ್ನು ನಾವೆಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇವೆ. ಅದೇನ್ ಬಿಟ್ರೆ ಬೇರೆ ವಿಶೇಷ ಏನಿಲ್ಲ.
ಸರ್, ಎರಡೂವರೆ ವರ್ಷದ ರೋಡ್ ಮ್ಯಾಪ್ ಅಂದ್ರೆ ಅದು ಸಹಜವಾಗಿ ಶ್ರಮ ಪಟ್ಟಂತ ಡಿ ಕೆ ಶಿವಕುಮಾರ್ ಅವರಿಗೆ ಮೀಸಲಿರುವ ವರ್ಷಗಳು ಅಂತ
ಏನ್ ಆ ಥರ ಏನಿಲ್ಲ. ಆ ಥರ ಎರಡೂವರೆ ವರ್ಷ ಇದು ನನಗೆ ವೈಯಕ್ತಿಕವಾದ ವಿಚಾರ ಏನಿಲ್ಲ.
ಶ್ರಮಕ್ಕೆ
ನನ್ನ ವೈಯಕ್ತಿಕ ಎಲ್ಲ ಪಕ್ಷ ತೀರ್ಮಾನ ಮಾಡ್ತದೆ. ನಾನು ಇಲ್ಲ ಯಾರು ನಂದಾಗ್ಲಿ ಸಿದ್ದರಾಮಯ್ಯನವರು ಯಾವುದು ಇದು ವೈಯಕ್ತಿಕವಾದ ವಿಚಾರ ಇಲ್ಲ. ನಾವಿಬ್ರು ಪಕ್ಷಕ್ಕೆ, ಪಕ್ಷ ನಮ್ಮನ್ನ ಗುರುತಿಸಿದೆ. ನಾವು ಪಕ್ಷಕ್ಕೆ ವಾಪಸ್ ಅಧಿಕಾರಕ್ಕೆ ತರಕ್ಕೆ ಏನ್ ಬೇಕು ನಾವೆಲ್ಲರೂ ಸೇರಿ ಒಟ್ಟಿಗೆ ಇರುವಂತ ಮಂತ್ರಿಗಳು, ಎಂ ಎಲ್ ಎಗಳು, ಕಾರ್ಯಕರ್ತರು, ಚೇರ್ಮನ್ಗಳು, ಬ್ಲಾಕ್ ಅಧ್ಯಕ್ಷಗಳು ಇಂದ ಆದಿಯಾಗಿ ಎಲ್ಲರೂ ಕೂಡ ಕಾರ್ಯಕರ್ತರು, ಪಂಚಾಯತಿಯಿಂದ ಪಾರ್ಲಿಮೆಂಟ್ ವರ್ಗೂ ಇರುವಂತ ಎಲ್ಲ ಲೀಡರ್ಗಳು ಒಟ್ಟಿಗೆ ಸೇರಿ ನಾವೆಲ್ಲ ಕೆಲಸ ಮಾಡ್ತೀವಿ.
ಸರ್, ಇಪ್ಪತ್ತೊಂಬತ್ತನೇ ತಾರೀಕು ದೆಹಲಿಯಲ್ಲಿ ಸಭೆ ಇದೆ ಎನ್ನುವಂಥದ್ದು ಸರ್, ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ ತಮ್ಮ ಸಿಎಂ ಅವರ ಒಟ್ಟಿಗೆ ಸಭೆ ಇದೆ ಅನ್ನೋದು.
ನನಗೆ ಗೊತ್ತಿಲ್ಲ. ನಾನು ಇಪ್ಪತ್ತ ಎಂಟು ಇಂದಿರಾ ಗಾಂಧಿಯವರ ಕೊಟ್ಟಂತ ನಮ್ಮ ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಡಿಪಾರ್ಟ್ಮೆಂಟ್ ಅಲ್ಲಿ ಅಂಗನವಾಡಿ ಕಾರ್ಯಕ್ರಮದ ಒಂದು ಹೊಸ ಅಕ್ಕ ಪಡೆ ಅಂತ ಶುರು ಆಗ್ತಾ ಇದೆ, ಅದು ಇದೆ. ಇವತ್ತು ಸಂವಿಧಾನ ದಿನ ಇದೆ, ನಾಳೆ ಕ್ಯಾಬಿನೆಟ್ ಇದೆ, ಇಪ್ಪತ್ತೊಂಬತ್ತು ಇನ್ನ ದೂರ ಇದೆ, ನೋಡೋಣ.
ಸರ್, ತಾವೇನು ಅದಕ್ಕಿಂತ ಮುಂಚಿತವಾಗಿ ಹೋಗಿ ಅಂದ್ರೆ ಏನಾದ್ರು ಸೋನಿಯಾ ಗಾಂಧಿ ಅವರ ಭೇಟಿಗೆ, ರಾಹುಲ್ ಗಾಂಧಿ ಅವರ ಭೇಟಿಗೆ ಪ್ರಯತ್ನಿಸ್ತಿದ್ರಿ ಅನ್ನುವಂಥ ಮಾಹಿತಿ ಸರ್.
ನನಗೆ ನೀವು ಬಿಟ್ಬಿಟ್ರೆ ಸ್ವಲ್ಪ ರೆಸ್ಟ್ ತಗೋಬೇಕು ನಾನು.
ಸರ್ ಇದ್ರ ನಡುವೆ ಸರ್ ಇದ್ರ ನಡುವೆ ಆರ್ ಅಶೋಕ್ ಅವರು ಇವತ್ತು ಪ್ರೆಸ್ ಮೀಟ್ ಮಾಡಿ ಡಿ ಕೆ ಶಿವಕುಮಾರ್ ಅವರು ಒಕ್ಕಲಿಗ ನಾಯಕ ಅಲ್ಲ ಅಂತ ಹೇಳಿದ್ದಾರೆ ಸರ್.
ನಾನು ಯಾರು ಹೇಳಿದ್ರು ಒಕ್ಕಲ ನಾಯಕ ಅಲ್ಲ ಅಂತ? ನನ್ನ ಒಕ್ಕಲ ನಾಯಕ ಅಂತ ಯಾವತ್ತೂ ನಾನು ಹೇಳಿಲ್ಲ. ನಾನೊಬ್ಬ ಕಾಂಗ್ರೆಸ್ ನಾಯಕ, ನಾನು ಕಾಂಗ್ರೆಸ್ ನಾಯಕ ಅಂತ ನಾನು ಒಪ್ಕೋತೀನಿ. ಒಕ್ಕಲಿಗ ನಾಯಕ ಅಂತ ಏನ್ ಹೇಳಿದ್ದೀನಿ ನಾನು? ಬೈ ಒಕ್ಕಲಿಗನಾಗಿ ಹುಟ್ಟಿದೀನಿ ಅಷ್ಟೇ, ಒಕ್ಕಲಿಗನಾಗಿ ಹುಟ್ಟಿದೀನಿ ನಾನು, ಅದರಲ್ಲೇ ನನಗೇನು ಅನುಮಾನ ಏನಿಲ್ಲ. ನಾವು ನಮ್ಮ ನಮ್ಮ ಜಾತಿನ ಅವ್ರವ್ರ ಜಾತಿ ನಾವು ಬಿಡಲ್ಲ ಅಂತ ಜಾತಿನೂ ಬಿಡುದಿಲ್ಲ, ಧರ್ಮನೂ ಬಿಡುದಿಲ್ಲ. ಆ ಅವರೇ ಒಕ್ಕಲಿಗ ನಾಯಕರು ಪದ ತಗೊಂಡು ಬ್ಯಾಡ್ಜ್ ಹಾಕೊಂಡು, ಹಾ ಯಾರು ಅವರು ಬ್ಯಾಡ್ ಹೇಳ್ಬೇಕಾದ್ರೆ ಹೊಲ್ಸ್ ಕಳ್ಸ್ಕೊಡ್ತೀನಿ ಒಂದು ಬ್ಯಾಡ್ಜು ಹಾಕೊಳ್ಳಿ. ಅಶೋಕಣ್ಣ ಅಂತ, ಅಶೋಕಣ್ಣ ಒಳ್ಳೆ ಪದವಿ ಇದೆ, ಚಕ್ರವರ್ತಿ ಅಶೋಕ್ ಅಂತ, ಸಾಮ್ರಾಟ್ ಸಾಮ್ರಾಟ್.
Sir sir ನೀವು ಆ, ಒಂದು ನಿಮಿಷ ಪ್ಲೀಸ್ ಸರ್. ತಾವು ಆ, ಮತ್ತು ಸಿದ್ದರಾಮಯ್ಯ ಅವರು ಒಟ್ಟಾಗಿ ಸರ್ಕಾರವನ್ನು ಅಧಿಕಾರಕ್ಕೆ ಜೋಡೆತ್ತಿನ ರೀತಿ ಹೋದವರು ಸರ್. ಅವತ್ತು ತಮ್ಮ ಪ್ರಯತ್ನಕ್ಕೆ ಆಗ ಒಂದು ಫಲ ಸಿಗಲಿಲ್ಲ. ಪ್ರಯತ್ನಕ್ಕೆ ಫಲ ಅಥವಾ ಭಕ್ತಿಗೆ ಭಗವಂತನ ಒಲವು, ಇದೆಲ್ಲವೂ ಶುಭಗಳಿಗೆ ಶುಭ ಮುಹೂರ್ತ ಈಗ ಬಂದಿದೆಯಾ?
ಅಲ್ಲಿ ಇಬ್ರು ಜೊತೆಗೆ ಓಡಿಸ್ತಾ ಇದೀವಲ್ಲ ಸರ್ಕಾರನ,
ಹಾ ಹಾ ಸರ್.
ಎಲ್ಲ ಸೇರಿ ಒಟ್ಟಿಗೆ ಸರ್ಕಾರ ಎತ್ಕೊಂಡು ಹೋಗ್ತಾ ಇದೀವಿ. ಜನಕ್ಕೂ ಎಲ್ಲ ಏನ್ ಬೇಕೋ ನಾವೆಲ್ಲ ಕೊಡ್ತಾ ಇದೀವಲ್ಲ.
ಹಾ ಸರ್. ಸರ್ ನೀವು ಪೆನ್ ಕೇಳಿದ್ರಿ ಸರ್, ಪೆನ್ನು ಪೇಪರ್. ನಿಮ್ ಕೈಗೆ ಪೆನ್ನು ಬಂತು, ಪೇಪರ್ ಬಂದಿತ್ತು. ಆದ್ರೆ ನಿಮ್ ಪೆನ್ನಿಗೆ ಕ್ಯಾಪ್ ಹಾಕಿಟ್ಟಿದ್ರು ಸರ್.
ಯಾರು ಹೇಳಿದ್ರು ನಡಿ.
Sir, sir, briefly in English, sir.
Siddaramaiah ಅವರ ಪೆನ್ ಮಾತ್ರ ಇತ್ತು Signature.
One second.
ಅವಕಾಶ ಬಂದಿದ್ಯಾ ಸರ್?
sir sir ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿಮ್ಮದೇ ಸರ್ಕಾರ ಬರ್ಬೇಕು ಅಂತ ಕೇಳ್ತಾ ಇದ್ದೀರಾ.
Okay sir, ಸಾಕು ಸರ್, ಎರಡು ಪ್ರಶ್ನೆ sir. C N N, one second, one second.
ನೀವೇನಾದ್ರೂ ಹಳೆ ಮೈಸೂರು ಭಾಗದವ್ರ ನೀವು
ಆಯ್ತು ಆಯ್ತು.
ಈಗ
ಕೇಳ್ದಂತೆ ಕೊಡ್ಲಿಲ್ಲ.
ನಿಮ್ ಮೇಲೆಲ್ಲ ಈಗ ನಾನು ಕೇಸ್ ಹಾಕ್ಬೇಕಾಯ್ತದೆ.
ಯಾವುದು ಸರ್, ಯಾವ ವಿಚಾರಕ್ಕೆ?
Okay.
ನೀವೆಲ್ಲ ನನಗೆ ಹ್ಯಾರಾಸ್ ಮಾಡ್ತಾ ಇದೀರಿ.
Okay sir.
Okay.
ನೀವೆಲ್ಲ ಹ್ಯಾರಾಸ್ ಮಾಡಿ ನೀವೆಲ್ಲ ನನ್ನ ಮೇಲೆ ಹಾ
ನೀವ್ ಯಾವತ್ತೂ ಮೀಡಿಯಾಗ ಹಾಕಿಲ್ಲ ಬಿಡಿ ಸರ್. ನಮ್ ಪರವಾಗಿದ್ದೀರಾ ಬಿಡಿ ಸರ್.
ಸರ್ ಹಾಕಿದ್ರು ನೀವೇ ಬರ್ತೀರಿ ಬಿಡಿ ಸರ್, ನೋಡ್ಕೊಂಡು ಹೋಗ್ ಮತ್ತೊಂದ್ಸರಿ.
ಹ್ಯಾರಾಸ್ ಮಾಡಿ ನಮ್ಗೆ ಹಿಡ್ಕೊಂಡು ನೀವು ನೋಡಿ ನನಗೆಲ್ಲ ದಿಗ್ಬಂಧನ ಮಾಡಿದೀರಿ ನನ್ನ.
ನಾವು ನಿಮ್ ಜೊತೆಗೆ, ನೀವು ನಮ್ ಜೊತೆಗೆ ಸರ್.
D K sir, just two, two questions in English for C N N News eighteen.
sir sir ಹಳೆ Mysuru sir.
Joining us.